Hi hi welcome back to Vishika Saya Vlogs. So ಇವತ್ತು ಶನಿವಾರ, ಹಾಗಾಗಿ ವೀಕೆಂಡ್ ಲಂಚ್ಗೆ family lunch ಅಂತ ನಾವು ಹೊರಗಡೆ ಹೋಗ್ತಾ ಇದ್ದೇವೆ. ನೋಡ, punjabi dhaba ಅಂತ ಹಂಪನಕಟ್ಟೆ ಮಂಗಳೂರಲ್ಲಿದೆ. family ಲಂಚ್ಗೆ ಅಂತ ಹೊರಟಿದ್ದೇವೆ. ಸೊ ನನ್ನ ಹೆಂಡತಿ ಮ್ಯಾಚಿಂಗ್ ಮ್ಯಾಚಿಂಗ್ ಆಗಬೇಕು ಅಂತ ಯಾವುದೋ ಒಂದು ಹಳೆಯ ಶರ್ಟ್ ತೆಗೆದುಕೊಟ್ಟಿದ್ದಾಳೆ. ನನ್ನ ಶರ್ಟಿಗೆ ಮಿನಿಮಮ್ ಅಂದ್ರೆ ಒಂದು ಹತ್ತು ವರ್ಷ ಹಳೆಯದು,
ನಂದು ಅದಕ್ಕಿಂತ ಹಳೇದು.
ಅವಳದ್ದು ಅದಕ್ಕಿಂತ ಹಳೆಯದಂತೆ, ಅದೇ ಆಗಬೇಕು ಅಂತ. ಸೊ ನೋಡಿ, ಆ್ಯಕ್ಚುಲಿ ಇಬ್ಬರದ್ದು ಒಂದೇ ಬ್ರ್ಯಾಂಡ್, ಬೇರೆ ಡೆನಿಮ್. ನಮ್ಮ ಮಗ ಮಾತ್ರ ಹೊಸ ಬ್ರ್ಯಾಂಡ್,
ಇದು ಅಜ್ಜಿ ಬ್ರ್ಯಾಂಡ್.
ಅಜ್ಜಿ ಹೊಲ್ದು ಕೊಟ್ಟಿದ್ದು. ಸೊ ನಾವು ಬಂದಿದ್ದೇವೆ punjabi dhaba, Mangaluru ಹಂಪನಕಟ್ಟೆ ಹತ್ರ ಇದೆ. ಸೊ punjabi ಸ್ಟೈಲ್ ಎಸ್ಥೆಟಿಕ್ ಅಂತ ಹೇಳ್ಬೋದು. ಇವನಿಗೆಲ್ಲ ಹೊಸತ್ತಾಗಿ ಕಾಣ್ತಾ ಉಂಟು, ಹಾಗೆ ಕ್ಯೂರಿಯಾಸಿಟಿಯಲ್ಲಿ ನೋಡ್ತಾ ಇದ್ದಾನೆ. ಹೋಗುವ
ಎಂಟ್ರೆನ್ಸ್ ಹಾಗೆ.
ಆಚೆ ಹೋಗೋಣಲ್ಲ, ಹಾಂ ಹೋಗೋಣ. ಶುರುವಿಗೆ ಮಸಾಲ ಪಾಪಡ್ ಎರಡು ಬಂದಿದೆ. ಇಲ್ಲಿ ಒಳಗಡೆ ಲೋ ಲೈಟ್ ಇರುವ ಕಾರಣ ವಿಡಿಯೋ ಸ್ವಲ್ಪ ಕ್ವಾಲಿಟಿ ಕಮ್ಮಿ ಬರ್ಬೋದು. ಸೊ ಸೂಪ್ ಬಂದಿದೆ. ಯಾವುದೆಲ್ಲ ಸೂಪ್ ಆರ್ಡರ್ ಮಾಡಿದ್ದು?
ಕೆಂಪಿಂದು ಟೊಮೆಟೊ ಬೇಸಿಲು,
ಒಂದು ಟೊಮೆಟೊ ಬೇಸಿಲ್ ಸೂಪು, ಇನ್ನೊಂದು
ಇದು ಸ್ವೀಟ್ ಕಾರ್ನ್
ಸ್ವೀಟ್ ಕಾರ್ನ್. ಅದೆಂತರ
chole tikka
chole tikki, tikki chole.
ಅದ.
ಬಸ್. ಒಪ್ಪಣ್ಣ ಅಲ್ಲಿ ನೋಡು, ಯಾರು ಬಂದ ನೋಡು. ಒಪ್ಪಣ್ಣ ಅಲ್ಲಿ ನೋಡು ಮಗ.
Veg gold coin. ಹಾಂ, ಮಲಾಯ್ paneer tikka ಸರ್ವ್ ಕರ್ದೋ. ಅಲ್ಲಿ ಅಜ್ಜ ಅಜ್ಜಿ ಮಗನಿಗೆ ಮನೆಯಿಂದ ತಂದ ಅನ್ನ ಮತ್ತು ಪಲ್ಯ ಕೊಡ್ತಾ ಇದ್ದಾರೆ. ಅಜ್ಜ ಸಿಕ್ಕಿದರೆ ಸಾಕು, ಬೇರೆ ಏನು ಬೇಡ ಅವನಿಗೆ. ಮತ್ತೊಂದು ಐಟಮ್ ಗೋಬಿ ಸಿಕ್ಸ್ಟಿ ಫೈವ್ ಬಂದಿದೆ.
ಎರಡು ಪರಾಟ ಇಲ್ಲ.
ಎರಡು ಪರೋಟ.
ಯಾವುದು?
ಸೊ paneer, ಇದು ಕಾಜು, ಇದು ಇನ್ನೊಂದು ರೊಟ್ಟಿ. ಎಲ್ಲ ಐಟಮ್ಸ್ ಚೆನ್ನಾಗಿದೆ. ಸೊ ತಿಂತಾ ಇದ್ದೀವಿ. ಸೊ ಇಲ್ಲೊಂದು ಮಕ್ಕಿ ರೊಟ್ಟಿ ಆರ್ಡರ್ ಮಾಡಿದ್ದೇವೆ, ಮತ್ತೊಂದು ಪ್ಲೇನ್ ರೊಟ್ಟಿ. ಅದರ ಜೊತೆಗೆ punjabi dhaba ಗೆ ಬಂದು ಲಸ್ಸಿ ಕುಡಿಯೋದಿದ್ರೆ ಹೇಗೆ? ಸೊ ಮಲಾಯಿ ಲಸ್ಸಿ ಒಂದು. ಇದು glass normal glass, Punjab size glass ಅಲ್ಲ, ಬಟ್ ನಮಗೆ ಸಾಕು. ನೆಕ್ಸ್ಟ್ ವೆಜ್ ಬಿರಿಯಾನಿ ನೋಡಿ ಕುಕ್ಕರಲ್ಲಿ ಬಂದಿದೆ. ಟಣ್. ಇದು ಕುಕ್ಕರ್ ತುಂಬ ದೊಡ್ಡ ಇಲ್ಲ, ಇಷ್ಟೇ. ಇಷ್ಟೆಲ್ಲ ಐಟಮ್ ನೋಡಿದರೆ ಎಲ್ಲವನ್ನು taste ಮಾಡಿದ್ವಿ. ಆ್ಯಕ್ಚುಲಿ ಚೆನ್ನಾಗಿತ್ತು taste, ತುಂಬ ಸ್ಪೈಸಿ ಕೂಡ ಇಲ್ಲ ಆ್ಯಂಡ್ ರುಚಿ ರುಚಿಯಾಗಿತ್ತಲ್ಲ. ಸೊ ಈಗ ಲಾಸ್ಟ್ ಲಸ್ಸಿ ಲಸ್ಸಿ ಕುಡಿಯುವ. Nice.
A few moments later.
Punjabi dhaba ದಲ್ಲಿ ಊಟ ಆದಮೇಲೆ ನಾವೊಂದು ಮನೆಗೆ ಗ್ರೈಂಡರ್ ತೆಗೆಯುವ ಅಂತ ಬಂದ್ವಿ. ಒಂದು ಗ್ರೈಂಡರ್ ಸೆಲೆಕ್ಟ್ ಆಯಿತು, ತೋರಿಸ್ತೀನಿ ನೋಡಿ ಗ್ರೈಂಡರ್ ಯಾವುದು ಅಂತ. ಸೊ ಸೊ ಆಶಾ ಕಂಪನಿಯ ಎರಡು ಲೀಟ್ರ್ ಕೆಪಾಸಿಟಿಯ ಈ ಗ್ರೈಂಡರ್, ಟಿಲ್ಟಿಂಗ್ ಗ್ರೈಂಡರ್, ಇದನ್ನ ತಗೊಂಡಿದ್ದೀವಿ. ಇಲ್ಲಿ ಬೇರೆ ಮಾಡಲ್ ಕೂಡ ಉಂಟು, ಇಲ್ಲಿ ಟೇಬಲ್ ಮೇಲೆ ಇಟ್ಟು ಮಾಡೋದು. ಸ್ಪೇಸ್ ಕಮ್ಮಿ ಸಾಕು, ಆದರೆ ಇದು ಕಲ್ಲು ಸಣ್ಣ ಇರೋ ಕಾರಣ ಬೇಗ ರುಬ್ಬೋದಿಲ್ಲ ಅಂತ ನಾವು ಅದನ್ನೇ ಸೆಲೆಕ್ಟ್ ಮಾಡಿದ್ದೀವಿ. ನಮ್ಮಮ್ಮನ ಎಷ್ಟೋ ವರ್ಷದ ಕನಸು. ಫ್ಯಾನ್ ನೋಡಿ ನೋಡಿ ಎಷ್ಟು ಖುಷಿಯಾಗಿದೆ.
ಇವು ಇರ್ತಿಲ್ಲ ಅವತ್ತೇ ಏನ್ರ ತಗೊಳ್ಳಿ.
ಗ್ರೈಂಡರ್ ತಗೊಂಡ್ಮೇಲೆ ನಮ್ಮ ಈ ಪುಟ್ಟ ಮಗನಿಗೆ ಒಂದು ಚಪ್ಪಲ್ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಏನು ಮಾಡೋದು, ಒಳ್ಳೆ ಮಳೆ ಬರ್ ನೋಡಿ, ಮಳೆ ಬಿಡ್ತಾನೇ ಇಲ್ಲ. ಸೊ ಇವನ್ನ ಕರ್ಕೊಂಡು ಈಗ ಚಪ್ಪಲಿ ಅಂಗಡಿಗೆ ಹೋಗೋದು ದೊಡ್ಡ ಹಿಂಸೆಯೇ. ಆ್ಯಂಡ್ ಈ ಮಳೆ ಪ್ಲಸ್ ಇವನಿಗೆ ಈಗ ನಿದ್ರೆ ಮಾಡೋ ಟೈಮ್ ಆಯಿತು. ಹಾಗಾಗಿ ಅದನ್ನೇ ಇನ್ನೊಂದು ದಿನ ತಗೊಂಡು ಅದರ ವ್ಲಾಗ್ ಇನ್ನೊಂದು ದಿನ ಮಾಡ್ತೀವಿ. ಸೊ ಇವನ ಫಸ್ಟ್ ಚಪ್ಪಲ್ ಅಥವಾ ಶೂ ಯಾವುದು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಬರ್ಬೋದು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.
Ram Ram.
ಅಲ್ಲಿವರೆಗೂ ರಾಮ್ ರಾಮ್.